ಇದು ಸತ್ಯಭಾಮ ಸಂಚಿಕೆ ಮೂವತ್ತ್ಮೂರು. ಸ್ಫೂರ್ತಿ ಹಾಗೂ ಭವಿಷ್ ಮನೆಗೆ ತಲುಪಿದ ಕೂಡಲೇ ಸುಮಾರವರು ತಮ್ಮ ಮಗ ಹಾಗೂ ಸೊಸೆ ಜೊತೆ ಊರಿಗೆ ಹೊರಡಲನುವಾಗಿದ್ದರು. ದೊಡ್ಡಮ್ಮ, ಇಷ್ಟು ಬೇಗ ಎಂತಕ್ಕೆ ಹೋಗುದು? ನಾಳೆ ಹೋದರೆ ಆಗುದಿಲ್ವಾ ಎಂದಳು ಭಾಮ ಅವರ ಜೊತೆ ಹೆಚ್ಚು ಸಮಯ ಕಳೆಯುವ ಆಸೆಯಿಂದ. ನಿಂಗೆ ಗೊತ್ತುಂಟಲ್ಲ, ಮನೆಯಲ್ಲಿ ನಿನ್ನ ದೊಡ್ಡಪ್ಪ ಒಬ್ಬರೇ ಇರುವುದು. ಮನೆಯಲ್ಲಿ ಯಾರಿಲ್ಲದಿರುವಾಗ ಅವರು ಸರಿಯಾಗಿ ಊಟ ಮಾಡುವುದಿಲ್ಲ, ಮತ್ತೆ ಒಬ್ಬರೇ ಅಡಿಗೆ ಮಾಡಿ ಕಾಲೇಜಿಗೆ ಹೋಗುವಾಗ ತಡ ಆಗ್ತದಲ್ಲ ಎಂದರು ಪತಿಯ ಮೇಲಿನ ಕಾಳಜಿಯಿಂದ. ನಿಮಗೆ ದೊಡ್ಡಪ್ಪನನ್ನು ಬಿಟ್ಟು ಒಂದು ದಿವಸ ಕೂಡ ನಿಲ್ಲಿಕ್ಕಾಗುದಿಲ್ಲ ಅಂತ ಹೇಳಿ ನಾವೆಂತ ನೆನೆಸುವುದಿಲ್ಲ ಅಲ್ಲ ಅಣ್ಣ ಎಂದಳು ಭವಿಷ್ಯನತ್ತ ನೋಡಿ. ಹೌದು ಎಂದವ ನಗು ಬೀರಿದ. ಸುಮಾರವರು ಅವಳ ಕಿವಿ ಹಿಂಡಿದವರೇ, ನಿನ್ನ ಮದುವೆ ಎರಡು ದಿವಸ ಮೊದಲು ಬರ್ತೇವೆ ನಾವೆಲ್ಲರೂ ಸಹ ಎಂದವರೇ ಎಲ್ಲರಿಗೂ ಹೇಳಿ ಹೊರಟರು. ಅಮ್ಮ, ಮನೆ ಖಾಲಿ ಖಾಲಿ ಆಗ್ತಾ ಉಂಟಲ್ಲ ಎಂದಳು ಚಿತ್ರಾರವರ ಬಳಿ ಕುಳಿತು. ಅದು ಹಾಗೆ ಅಲ್ಲ, ಮನೆಯಲ್ಲಿ ಇಷ್ಟು ದಿನ ಜನ ಇದ್ರು, ಈಗ ಎಲ್ಲರೂ ಸಹ ಹೋದರು, ಬೇಜಾರು ಮಾಡಬೇಡ. ಅವರ ತೊಡೆಯ ಮೇಲೆ ಮಲಗಿದವಳು, ನಾನು ರಾತ್ರಿಯ ಬಸ್ಸಿಗೆ ಮೈಸೂರಿಗೆ ಹೋಗ್ತೇನೆ ಎಂದಳು. ಅವಳ ತಲೆ ನಿವರಿಸುತ್ತಿದ್ದವರು, ಎಂತಕ್ಕಿಷ್ಟು ಅರ್ಜೆಂಟು, ಎರಡು ದಿವಸ ನಿಂತು ಹೋದರೆ ಆಗುದಿಲ್ಲವಾ ಎಂದರು ಮಗಳನ್ನು ಇಷ್ಟು ಬೇಗ ಕಳುಹಿಸಲು ಮನಸ್ಸಾಗದೆ. ನಿನ್ನ ಅಳಿಯ ನನಗೆ ರಜೆ ಕೊಡುವುದಿಲ್ಲ, ನಾಳೆ ಬೆಳಗ್ಗೆ ಆಫೀಸಿಗೆ ಬರಲಿಕ್ಕೆ ಹೇಳಿದ್ದೇನೆ, ನಾನೆಂತ ಮಾಡೋದು, ಅವ ಹೇಳಿದಾಗೆ ಕೇಳಬೇಕಲ್ಲ ಎಂದಳು ಮುಖ ಊದಿಸಿಕೊಂಡು. ಸತ್ಯ ಹೇಳಿದಾನ? ಹಾಗಾದರೆ ಆಫೀಸಲ್ಲಿ ತುಂಬ ಕೆಲಸ ಇರ್ಬೋದು, ಹಾಗಾದರೆ ನೀನು ಹೋಗು ಆಯ್ತಾ ಎಂದರು ಚಿತ್ರಾರವರು. ಅಳಿಯ ಎಂತ ಹೇಳಿದರೆ ಸಾಕ್ತದಲ್ಲ ಎಂದು ಮುಖ ತಿರುಗಿಸಿದಳು ಭಾಮ. ನಿನ್ನ ಗಂಡನಾಗುವವನವನು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು, ಅವ ಇವ ಅಂತೆಲ್ಲ ಹೇಳಬೇಡ, ಅವರು ಅಂತ ಹೇಳಬೇಕು, ಗೊತ್ತಾಯ್ತಾನ ಎಂದು ಮಗಳಿಗೆ ಪ್ರೀತಿಯಿಂದ ಗದರಿದರು. ಈಗ ಮೊದಲಿನಾಗೆಂತಿಲ್ಲ, ಗಂಡನ ಹೆಸರು ಕರೀತಾರೆ ಗೊತ್ತುಂಟಾ, ಅತ್ತಿಗೆ ಸಣ್ಣನನ್ನು ಭವಿಷ್ಯ ಅಂತವೇ ಕರೆಯುವುದು ಎಂದು ತನ್ನನ್ನು ತಾನು ಸಮರ್ಥಿಸಿಕೊಂಡಳು. ಅವಳ ಹೆಸರು ಕರೆದರೂ ಸಹ ನೀವು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾಳೆ. ಈಗ ನಿನ್ನ ಅಜ್ಜಿ ಇರಬೇಕಿತ್ತು, ನೀನು ಮಾತಾಡೋದು ಕೇಳಿ ನಿನ್ನನ್ನು ಸರಿ ಮಾಡ್ತಿದ್ರು ಎಂದರು ತಮ್ಮ ಅತ್ತೆಯನ್ನು ನೆನೆದು. ಅದೇಯ ಅವರಿಗೆ ಇರಬೇಕಿತ್ತು, ಅವರು ಹೋದ ಮೇಲೆ ನಿಂಗೆ ಅಹಂಕಾರ ಬಂದಿದೆ, ನಾನೆಂತ ಮಾಡಿದರೆ ಸಹ ತಪ್ಪು ಕಾಣ್ತದೆ ನಿಂಗೆ. ಅಜ್ಜಿ ಇದ್ದಿದ್ರೆ ನನಗೆ ಸಪೋರ್ಟ್ ಮಾಡ್ತಿದ್ರು, ಪಾಪ ನನ್ನ ಅಜ್ಜಿ ಎಂದು ತನ್ನ ಅಜ್ಜಿಯನ್ನು ನೆನೆದು ಭಾವುಕಳಾದಳು. ನಾನು ಹೇಳೋದು ನಿನ್ನ ಒಳ್ಳೆಯದಕ್ಕೆ. ಆಯಿತು, ನಿನ್ನ ಪ್ಯಾಕಿಂಗ್ ಎಲ್ಲ ಆಯಿತಾ ಎಂದು ಮಾತು ಬದಲಾಯಿಸಿದರು ಚಿತ್ರರವರು. ಇಲ್ಲ, ಈಗ ಹೋಗಿ ಮಾಡ್ತೇನೆ ಎಂದವಳು ತನ್ನ ಕೋಣೆಗೆ ಹೋದಳು. ಅಂದು ತನ್ನ ತಂದೆ ತಾಯಿ ಜೊತೆ ಸಮಯ ಕಳೆದ ಸತ್ಯಜಿತ್ ಮರುದಿನ ಆಫೀಸಿನಲ್ಲಿ ತುಂಬ ಲವಲವಿಕೆಯಿಂದ ಇದ್ದ. ಭಾಮಳನ್ನು ಕಂಡವನಿಗೆ ಹೇಳತೀರದ ಖುಷಿ. ಆದರೂ ಅದನ್ನು ತೋರಗೊಡದೆ ತನ್ನ ಕೆಲಸದತ್ತ ಗಮನ ಹರಿಸಿದ.
ಮಧ್ಯಾಹ್ನ ಊಟದ ಸಮಯದಲ್ಲಿ ಆಶಾ ಹಾಗೂ ಮಿಥುನ್ ಜೊತೆ ಊಟಕ್ಕೆ ಕುಳಿತವಳು ಅವರಿಬ್ಬರಿಗೂ ಏಕಾಂತ ಸಿಗಲಿ ಎಂಬ ಉದ್ದೇಶದಿಂದ ನಾನಲ್ಲಿ ಕೂತ್ಕೊಳ್ತೇನೆ, ನೀವಿಲ್ಲಿ ಕೂತ್ಕೊಳ್ಳಿ ಎಂದಳು. ಎಂತಕ್ಕೆ, ನಾವೇ ಯಾವಾಗಲೂ ಒಟ್ಟಿಗೆ ಕೂತ್ಕೊಳ್ಳೋದಲ್ಲ ಎಂದ ಮಿಥುನ್. ಅದು ನನಗೆ ಅಮ್ಮ ಫೋನ್ ಮಾಡ್ತಾಳೆ ಅಂತ ಹೇಳಿದಾಳೆ, ನಾನು ಮಾತಾಡ್ತಾ ಊಟ ಮಾಡುವಾಗ ತಡ ಆಗ್ಬೋದು, ಅದಕ್ಕೆ ನೀವಿಬ್ಬರು ಇಲ್ಲಿ ಊಟ ಮಾಡಿ, ನಾನಲ್ಲಿ ಹೋಗ್ತೇನೆ ಎಂದವಳೇ ಅವರಿಬ್ಬರು ಕರೆಯುತ್ತಿದ್ದರೂ ತನಗೆ ಕೇಳಿಸಲಿಲ್ಲ ಎಂಬಂತೆ ಸ್ವಲ್ಪ ದೂರದಲ್ಲಿರುವ ಟೇಬಲ್ ಬಳಿ ಕುಳಿತಳು. ಸತ್ಯಜಿತ್ ಅಂದು ಮನೆಯಿಂದ ಊಟ ಬೇಡ ಎಂದಿದ್ದ ಕಾರಣ ಊಟ ಮಾಡಲು ಆಫೀಸ್ ಕ್ಯಾಂಟೀನಿಗೆ ಬಂದವನಿಗೆ ಒಬ್ಬಂಟಿಯಾಗಿ ಕುಳಿತಿರುವ ಭಾಮ ಕಣ್ಣಿಗೆ ಬಿದ್ದಳು. ತಡ ಮಾಡದೆ ಅವಳತ್ತ ಹೆಜ್ಜೆ ಹಾಕಿದವ ಅವಳ ಮುಂದಿನ ಚೇರ್ ಎಳೆದು ಕುಳಿತ. ಯಾರೋ ಬಂದಂತಾಗಿ ತಲೆ ಎತ್ತಿ ನೋಡಿದವಳು, ಸರ್ ನೀವಾ, ನೀವೆಂತೆಲ್ಲಿ ಎಂದು ಪ್ರಶ್ನಿಸಿದವಳಿಗೆ ತನ್ನ ಮುಂದಿರುವ ಊಟದ ಪ್ಲೇಟನ್ನು ತೋರಿಸಿದ. ಓ, ಇವತ್ತಿಲ್ಲಿ ಊಟ ಮಾಡುದಾ? ಮನೆಯಿಂದ ಅತ್ತೆ ಊಟ ಕಳಿಸ್ಲಿಲ್ವಾ? ಯಾವಾಗಲೂ ತನ್ನ ಕ್ಯಾಬಿನ್ನಲ್ಲೇ ಊಟ ಮಾಡುತ್ತಿದ್ದನಲ್ಲವೇ, ಹಾಗಾಗಿ ಕೇಳಿದ್ದಳು. ಇಲ್ಲ, ನನಗೆ ಹೊರಗಡೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಅದನ್ನು ಮುಗಿಸಿ ಅಲ್ಲೇ ಊಟ ಮಾಡಿ ಬರೋಣ ಅಂದ್ಕೊಂಡೆ, ಬಟ್ ಲೇಟಾಯಿತು, ಅದಕ್ಕೆ ನೇರ ಆಫೀಸಿಗೆ ಬಂದುಬಿಟ್ಟೆ ಎಂದವ ಊಟ ಮಾಡಲು ತೊಡಗಿದ. ಅವಳು ಊಟ ಮಾಡುತ್ತಲೇ, ನೀವು ಬಂದದ್ದು ಒಳ್ಳೆಯದಾಯಿತು ಸರ್, ನಂಗೊಬ್ಬಳೇ ಕೂತು ಊಟ ಮಾಡಲಿಕ್ಕೆ ಬೋರ್ ಆಗ್ತಿತ್ತು ಎಂದವಳಿಗೆ, ಬಾಯಲ್ಲಿ ಊಟ ತುಂಬಿಸಿಕೊಂಡು ಮಾತಾಡಬೇಡ, ನೆತ್ತಿಗೆ ಹತ್ತುತ್ತೆ ಎಂದವನು ಹೇಳುತ್ತಿದ್ದಂತೆ ಕೆಮ್ಮಲು ಪ್ರಾರಂಭಿಸಿದಳು. ಈಗಷ್ಟೇ ಹೇಳ್ದೆ ತಾನೆ ಎಂದವ ನೀರು ಕುಡಿಸಿದ. ಸ್ವಲ್ಪ ಸುಧಾರಿಸಿಕೊಂಡವಳು thanks ಎಂದಳು. ಹೌದು, ಇವತ್ತೇನು ಒಬ್ಬಳೇ ಕೂತಿದ್ಯಾ, ಎಲ್ಲಿ ನಿನ್ನ ಕೈಗಳು ಎಂದು ಪ್ರಶ್ನಿಸಿದವನತ್ತ ನೋಟ ಹರಿಸಿದವಳೆ, ನನ್ನ ಎರಡು ಕೈ ಸಹ ಇಲ್ಲೇ ಉಂಟಲ್ಲ ನೋಡಿ ಎಂದು ತನ್ನ ಎರಡು ಕೈಯನ್ನು ತೋರಿಸಿದಳು. ಹೇ ಕಾಡಮ್ಮ, ನಾನು ಈ ಕೈಗಳ ಬಗ್ಗೆ ಎಲ್ಲ ಹೇಳಿದ್ದು ಎಂದವ, ಯಾವಾಗಲೂ ನಿನ್ನ ಜೊತೆ ಇಬ್ಬರು ಇರ್ತಾರಲ್ಲ, ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಹ್ಯಾಂಡ್ ಥರ ಎಂದ ಆಶಾ ಹಾಗೂ ಮಿಥುನನ್ನು ಉದ್ದೇಶಿಸಿ. ಅವರು ನನ್ನ ಕೈಗಳಲ್ಲ, ಫ್ರೆಂಡ್ಸ್, ಅವರು ಅಲ್ಲಿದ್ದಾರೆ ನೋಡಿ ಎಂದು ಅವರತ್ತ ತೋರಿಸಿದಳು. ಅವರನ್ನು ಬಿಟ್ಟು ನೀನೊಬ್ಬಳೇ ಯಾಕೆ ಇಲ್ಲಿ ಕೂತಿದ್ಯಾ? ಯಾವತ್ತೂ ಅವರನ್ನು ಬಿಟ್ಟು ಒಬ್ಬಳೇ ಇರುತ್ತಿರಲಿಲ್ಲವಲ್ಲ, ಹಾಗಾಗಿ ಕೇಳಿದ್ದ. ಅದವರಿಗೆ ಸ್ವಲ್ಪ ಪ್ರೈವಸಿ ಸಿಗಲಿ ಅಂತ ಎಂದಳು. ಪ್ರೈವಸಿ? ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡಿದವ ಆಶಾ ಹಾಗೂ ಮಿಥುನ್ ಕಡೆಗೊಮ್ಮೆ ನೋಡಿದ. ಸೂಕ್ಷ್ಮವಾಗಿ ಗಮನಿಸಿದವನಿಗೆ ಅವರಿಬ್ಬರು ಪ್ರೇಮಿಗಳು ಎಂದು ಅರಿವಾಯಿತು. ಅಂದರೆ ಅವರಿಬ್ಬರು ಆ ನೀವೀಗ ಎಂತ ನೆನೆಸಿದ್ರೋ ಅದೇ ಅವರಿಬ್ಬರ ಮಧ್ಯೆ ಎಂದು ನಕ್ಕಳು. ಹಿಂದೆ ಮಿಥುನ್ ಭಾಮಾ ಜೊತೆ ಮಾತನಾಡುವುದನ್ನು ಕಂಡಾಗ, ಹಾಗೆ ಅವಳ ಜೊತೆಗೆ ಫೋಟೋದಲ್ಲಿ ಇರುವುದನ್ನು ನೋಡಿದಾಗ ಅವನಿಗೆ ಮಿಥುನ್ ಮೇಲೆ ಎಷ್ಟು ಸಾರಿ ಕೋಪ ಬಂದಿತ್ತು. ಆದರೆ ಈಗ ಅದನ್ನು ನೆನೆದವನಿಗೆ ತಾನು ಬಾಲಿಶವಾಗಿ ಯೋಚಿಸಿದೆ ಎಂದನಿಸಿ ನಗು ಬಂತು. ಅವರ ಜೋಡಿ ಚಂದ ಅಲ್ಲ? ಹಾಂ ಎಂದವ ಊಟ ಮುಗಿಸಿ ಬಾಯ್ ಕಾಡಮ್ಮ ಎಂದು ಹೊರಟರೆ ಬೇಗ ಹೋಗ ಮಂಗಣ್ಣ ಎಂದು ಗೊಣಗಿದಳು ಅವಳು. ಅಂದು ಸತ್ಯಭಾಮರ ಮದುವೆಯ ದಿನ. ಇಬ್ಬರ ಕಡೆಯಿಂದಲೂ ಬಂದ ಬಂಧು ಬಳಗ ಸ್ನೇಹಿತರು ಸಂಭ್ರಮದಿಂದ ಸತ್ಯಜಿತ್ ಭಾಮಾಳಿಗೆ ತಾಳಿ ಕಟ್ಟುವ ಕ್ಷಣಕ್ಕಾಗಿ ಕಾಯುತ್ತಿದ್ದರು. ಸತ್ಯಜಿತ್ ನಗುವಿನ ಮುಖವಾಡ ಧರಿಸಿ ಕುಳಿತಿದ್ದವನ ಮನದಲ್ಲಿ ಅದಾಗಲೇ ಆತಂಕ ಮೂಡಿತ್ತು, ಚಡಪಡಿಕೆ ಶುರುವಾಗಿತ್ತು. ಹಿಂದಿನ ದಿನ ನಡೆದ ಘಟನೆಯನ್ನು ಮೆಲುಕು ಹಾಕುತ್ತಿದ್ದ ನವ. ಭಾಮ ಹಾಗೂ ಪರಿವಾರದವರಿಗಾಗಿ ರೂಮ್ ಬುಕ್ ಮಾಡಿದ್ದರು ಜಿತೇಂದ್ರರವರು. ಅಲ್ಲಿದ್ದವರಿಗೆ ಎಲ್ಲ ಸೌಕರ್ಯಗಳು ಲಭಿಸುತ್ತಿದೆಯೇ, ಯಾರಿಗೂ ಏನೂ ಸಮಸ್ಯೆ ಆಗಲಿಲ್ಲವಲ್ಲವೇ ಎಂದು ಖಾತ್ರಿಪಡಿಸುವ ನೆಪ ಹೇಳಿ ಬಂದಿದ್ದ ಸತ್ಯಜಿತ್ಗೆ ಭಾಮಳನ್ನು ಕಾಣುವ ತವಕ. ಯಾವಾಗಲೂ ಆಫೀಸಿನಲ್ಲಿ ಅವಳನ್ನು ನೋಡುತ್ತಿದ್ದನಲ್ಲವೇ, ಈಗ ಮದುವೆಯ ಸಲುವಾಗಿ ಅವಳು ರಜೆ ಮಾಡಿದ್ರಿಂದ ಅವಳನ್ನು ನೋಡದೆ ಅದಾಗಲೇ ಐದು ದಿನಗಳು ಕಳೆದಿದ್ದವು. ಅವಳ ಮೇಲೆ ತನಗಿರುವ ಭಾವನೆ ಯಾವುದೆಂದು ವ್ಯಕ್ತವಾಗದಿದ್ದರೂ ಅವಳನ್ನು ಕಾಣದೇ ಇದ್ದಾಗ ತನ್ನಲ್ಲಾಗುವ ಬದಲಾವಣೆ ಅವನರಿವಿಗೆ ಬಂದಿತ್ತು. ಅದಕ್ಕಾಗಿಯೇ ಅವಳನ್ನರಸಿ ಬಂದವನು ರಾಮಕೃಷ್ಣರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ಭಾಮ ಇದ್ದ ಕೋಣೆಯ ಬಳಿ ಬರುತ್ತಲೇ ಅವಳು ನಗುವ ಸದ್ದು ಕೇಳಿತವನಿಗೆ. ಜೊತೆಗೆ ಒಂದು ಪುರುಷ ಧ್ವನಿ. ತಳಮಳಗೊಂಡವ ಬಾಗಿಲ ಬಳಿ ನಿಂತಿದ್ದ. ಭಾಮ ತನ್ನ ಮಾವನ ಮಗ ಅಚಲ್ ಜೊತೆ ಮಾತನಾಡುತ್ತಿದ್ದಳು. ಅವಳ ಮದುವೆ ಇರುವುದರಿಂದ ವಿದೇಶದಿಂದ ಬಂದಿದ್ದನಲ್ಲವೇ. ನೀನು ಬರ್ತೀಯಾ ಇಲ್ಲವ ಅಂತ ಡೌಟ್ ಇತ್ತು ಮರೆ, ಈಗಾದರೂ ಬಂದಿಯಲ್ಲ ಎಂದ ಭಾಮಾಳಿಗೆ, ನಾನು ಬರದಿರುವುದು ಹೇಗೆ ಮರೇತಿ, ನಿನ್ನನ್ನು ನಾನು ಮದುವೆ ಆಗಬೇಕು ಅಂತ ನೆನೆಸಿದ್ದೆ, ಆದರೆ ಇಷ್ಟು ಬೇಗ ನಿನ್ನ ಮದುವೆ ಬೇರೆಯವರೊಟ್ಟಿಗೆ ಆಗ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ನೀನು ಮಿಸೆಸ್ ಆಗುವ ಮೊದಲು ನಿನ್ನನ್ನು ನೋಡಬೇಕು ಅಂತ ಅಲ್ಲಿಂದ ಹಾರಿ ಬಂದೆ, ಬೇಸರ ನಟಿಸಿ ಅವಳದೇ ಧಾಟಿಯಲ್ಲಿ ಪ್ರತ್ಯುತ್ತರ ನೀಡಿದ. ನೀನು ನನ್ನನ್ನು ಮದುವೆ ಆಗಬೇಕು ಅಂತಿದ್ದೀಯಾ? ಶೇ, ಮೊದಲೇ ಹೇಳಬಾರ್ದಿತ್ತಾನ ನೀನು? ಈಗ ಎಂತ ಮಾಡಲಿಕ್ಕಾಗ್ತದೆ, ಆ ಮಂಗಣ್ಣನನ್ನೇ ಮದುವೆ ಆಗಬೇಕು ನಾನು. ನನಗಿಷ್ಟು ಬೇಗ ಮದುವೆ ಆಗಲಿಕ್ಕೆ ಇಷ್ಟ ಇರಲಿಲ್ಲ. ಅಣ್ಣ ಹೇಳಿದ ಅಂತ ಈ ಮದುವೆಗೆ ಒಪ್ಪಿದ್ದು ನಾನು. ಇಲ್ದಿದ್ರೆ ನೆಗಾಡಲಿಕ್ಕೆ ಗೊತ್ತಿಲ್ಲದ ಮುಖ ಯಾವಾಗಲೂ ಉಮ್ಮಂತ ಇಡುವ ಆ ಮಂಗಣ್ಣನನ್ನು ನಾನು ಮದುವೆ ಆಗಲಿಕ್ಕೆ ಒಪ್ತಿರಲಿಲ್ಲ ಮರೆ ಎಂದವಳ ಮಾತಲ್ಲೂ ಅಣಕವಿದ್ದರೆ ಅದನ್ನು ಅರಿತ ಅಚಲ್, ನಿನ್ನ ಗಂಡನಾಗುವವನನ್ನು ಮಂಗಣ್ಣ ಅಂತ ಹೇಳ್ತೀಯಾ, ಎಂತ ಮಾರೈತಿ ನೀನು ಎಂದ ನಗುತ್ತಲೇ. ಅವನು ನನ್ನನ್ನು ಕಾಸರಗೋಡಿನ ಕಾಡಮ್ಮ ಅಂತ ಕರೀತಾನೆ ಗೊತ್ತುಂಟಾ? ಅದಕ್ಕೆ ನಾನು ಅವನಿಗೆ ಮೈಸೂರಿನ ಮಂಗಣ್ಣ ಅಂತ ಕರೆಯುವುದು. ಹಾಗಾದರೆ ನಿನಗೆ ಅವನ ಮೇಲೆ ಪ್ರೀತಿ ಇಲ್ವಾ? ಅಚ್ಚರಿಯಿಂದ ಕೇಳಿದ ಅಚಲ್. ಮದುವೆಯಾಗುವ ಹೆಣ್ಣಿನ ಮುಖದಲ್ಲಿರಬೇಕಾದ ನಾಚಿಕೆ ಅವಳ ಮುಖದಲ್ಲಿ ಇರಲಿಲ್ವಲ್ಲ. ಎಬೆ ಪ್ರೀತಿಯ ನಂಗ? ಆ ಮಂಗಣ್ಣನ ಮೇಲೆ ಪ್ರೀತಿಯಾಗುವುದು ತೋರುವುದಿಲ್ಲ ನನಗೆ. ಅವನಿಗೆ ನನ್ನ ಕನ್ನಡ ಇಷ್ಟ ಇಲ್ಲ, ನಾನು ಸಹ ಇಷ್ಟ ಇಲ್ಲ. ಅವನ ತಂಗಿ ಹೇಳಿದಕ್ಕೆ ಅವ ಮದುವೆಗೊಪ್ಪಿದ್ದು ಎಂದವಳ ದನಿಯಲ್ಲಿ ತುಸು ಬೇಸರವಿತ್ತು. ಅದನ್ನು ಅರಿತ ಅಚಲ್ ಅವಳನ್ನು ಗೆಲುವಾಗಿಸುವ ಸಲುವಾಗಿ, ಹಾಗಾದರೆ ನಾನೇ ನಿನ್ನನ್ನು ಮದುವೆ ಆಗ್ತೇನೆ ಮಾರೈತಿ, ನಿಮಗಿಬ್ಬರಿಗೆ ಸಹ ಮದುವೆ ಇಷ್ಟ ಇಲ್ಲಲ್ಲ, ಮಾವನ ಹತ್ರ ಮಾತಾಡ್ತೇನೆ ನಾನು ಎಂದಾಗ ಅವನ ಮಾತಿಗೆ ತುಟಿ ಅರಳಿಸಿದವಳು, ಆಯಿತು, ಮಂಗಣ್ಣನಿಗಿಂತ ನೀನೇ ಆಗ್ಬೋದು ನನಗೆ ಎಂದಳು. ಸತ್ಯಜಿತ್ಗೆ ಅವಳ ಮಾತಿನಿಂದ ಆಘಾತವಾಗಿತ್ತು. ಒಂದು ಕ್ಷಣವೂ ತಡ ಮಾಡದೆ ದಾಪುಗಾಲು ಹಾಕುತ್ತಾ ತನ್ನ ಕಾರಿನತ್ತ ಬಂದವ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಮುಂದುವರೆಯುವುದು.